ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರು ನಿಮ್ದು?
ಸ್ಟಿಕ್ಕರ್.
ಹಾ, ಸ್ಟೀಕನ್.
ಹೆಸರು.
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ, AJ hospital.
I C ಒಳಗೆ ಅದು. ಕುಡ್ದು
ಇಲ್ಲಿ ಒಂದು ಪೇಷಂಟ್ ಬಂದ್ರೆ ಒಂದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ಒಂದು ರೂಪಾಯಿ ರಾತ್ರಿ ಹೊತ್ತು.
ನಮಗಾಗ್ತದೆ.
ಬನ್ನಿ ಬನ್ನಿ. ಎಲ್ಲಿಗೆ ಬಂದಿದ್ದು ನೀವು?
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.
ಹಲೋ,
ಇದು I C room ನೋಡಿ, ಎಜೆ ಐಸಿ ರೂಮ್.
ಎಲ್ಲಿಗೆ ಬಂದಿದ್ದೀರಿ?
ಇದು ಸೆಕ್ಯೂರಿಟಿ ಏಜಿದು.
ಹಾ,
ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ
ಓಪಿಡಿ ಓಪಿಡಿ ಏಜೆಯಲ್ಲಿ.
ಎಜೆಯಲ್ಲಿ ನೋಡಿ. ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎ- ಎಲ್ಲಿದು ಡಾಕ್ಟರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್?
ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ ಅಣ್ಣ, ನೀವು ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ ಹೋಗಿ.
ನೀವು ಡಾಕ್ಟರ್ ಹೆಸರು ನೋಡಿ, ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ. AJ hospital ಇದು ನೋಡಿ, Mangaluru AJ hospital ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು I C room ಅಲ್ಲಿ ಪೇಷಂಟ್ ಇರುವಾಗ I C room ಅಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ ಒಂದು ಡಿಸ್ಕೌಂಟ್ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ ಮಾತನಾಡ್ಲಿಕ್ಕೆ.